ಬರಿ ಬರಿ ಬರಿ, ಬೇಗ ಬೇಗ ಒಂದಿಟ್ಟು ಹೆಜ್ಜೆ ಹಾಕ್ಕೊಂಡು ಜಲ್ ಜಲ್ದು. ಹಾ ಅಲ್ಲ ಏಟತ್ತಾತು, ಮಧ್ಯಾಹ್ನ ಆತು, ಇನ್ನ ಗೊಬ್ಬರ ಮುಗಿಲೇ ಇಲ್ಲ, ಇನ್ನ ಮಣ್ಣು ಹೊತ್ತಾಕ್ಬೇಕು.
ಅಯ್ಯೋ ಬರ್ತಾ ಇದೀವಿ ನಾವು. ಹಾ ನೀನ್ ಯಾಕೆ ಹಂಗಾಡ್ತೀಯ ಹೇಳು? ಇವತ್ತು ಗೊಬ್ಬರ ಒತ್ತಾಕದಾಗ್ಲಿ, ನಾಳೆಕ್ಕೆ ಮಣ್ಣು ಹಾಕಕ್ಕಾಗುತ್ತೆ ಗೊಬ್ಬರ ಹಾಕಿದ್ಮೇಲೆ. ಹಾ ಎತ್ ಬರ್ರಿ.
ಗಂಗಿ ಎಲ್ಲಮ್ಮ ನಿಮ್ಮ ಅತ್ತೆ?
ನಮ್ಮತ್ತೆ ನಿಧಾನಕ್ಕಿನ್ನ ಗೊಬ್ಬರ ಒತ್ಕ ಒತ್ಕೊಂಡು ಹೋಗೈತೆ ಅಲ್ಲಿಗೆ ಹಾಕ್ ಬರಕ್ಕೆ. ಹಾ ನಮ್ಮ ಅತ್ತೆ ಅಂತನೂ ಸೀಮೆ ಹೆಜ್ಜೆ ಹಾಕಿದಂಗ ಆಗುತ್ತೆ. ಹಾ ಎತ್ಕೊಳ್ಳಸ್ಮಕ್ಕಯ್ಯ, ನಾವು ಒತ್ಕೊಂಡು ಹೋಗೋಣ ನಂಗೆ. ರೀ ಹೊರಸ್ರಿ ನಮ್ಗೆ.
ಹ್ಞೂ ಸರಿ, ಬೇಗ ಬೇಗ ಒತ್ತಾಕ್ರಿ. ಹ್ಞೂ ಹೋಗ್ರಿ, ಒಂದು ಸ್ವಲ್ಪ ಜಲ್ ಜಲ್ದು ಕಾಲಾಡ್ರಿ, ಜಲ್ ಜಲ್ ಬರ್ರಿ. ಎಷ್ಟಾಗ್ಯವೆ ಅಡಿಕೆ ಗಿಡ?
ಅಯ್ಯೋ ಎಷ್ಟಾಗ್ಯಾವ, ನಾವ್ ಎಣ್ಸಕ್ ಹೋಗಿಲ್ಲ. ಹಾ ಇದ್ರಾಗೆ ಎಣಿಸ್ಕೆ ಕುಕ್ಕಮಕ್ಕಾಗುತ್ತೆ. ಎಣಿಸ್ಕೆ ಕುಕ್ಕಂಡ್ರೆ ಇಲ್ಲಿ ನೀನ್ ಬಾಯ್ ಮಾಡ್ತೀಯಲ್ಲ, ಜಲ್ ಜಲ್ ಬರ್ರಿ ಜಲ್ ಜಲ್ ಬರ್ರಿ ಅಂತಾನ. ಆ ಸಾಕಮ್ ನೋಡಿರಿ ಹೆಜ್ಜೆ ಇಕ್ಕನೋ ಬೇಡವ ಮಂಗಿ ಇಕ್ಕೊಂಡು ಹೋಗ್ತಾಳೆ. ಹಾ
ಸರಿ ಸರಿ ಆಯ್ತು, ಓದ್ಕೊಂಡು ಹೋಗ್ರಿ.
ನಡಿಯ ಗಂಗಿ, ನಿಮ್ಮ ಅತ್ತೆ ಅದೇನ್ ಮಾಡ್ತಾ ಇದ್ದಾಳೋ ಏನೋ. ನಾವಿಬ್ರು ಆಲೇನೆ ಎಷ್ಟೊಂದ್ ತಟ್ಟಿ ಒತ್ತಾಕ್ ಬಂದ್ವಿ. ನಾವಿಬ್ರು ಎರಡ್ ಸರಿ ಬರೋಟಕ್ಕೆ ನಿಮ್ಮ ಅತ್ತೆ ಒಂದ್ ಸರಿ ಬರ್ತಾಳೆ. ಹಾ ನೋಡೋಣ ನಡಿಲಸ್ಮಕ್ಕಯ್ಯ, ನಮ್ಮ ಅತ್ತೆ ಅಲ್ಲಿ ಏನ್ ಮಾಡ್ತೈತಿ ಅಂತನ.
ಈ ಹೆಂಗಸ್ರು ಏನಪ್ಪ ಜಲ್ ಜಲ್ ಬರಲ್ಲ. ಹಾ ನಾನು ಅಲ್ಲಿ ಹೋಗು ಒಂದು ಸ್ವಲ್ಪ ಹೊತ್ತು ಕುತ್ಕಣ ಕುಕ್ಕಂತೀನಿ, ಅವ್ರು ಒತ್ತಾಕಿ ಬರತಕ್ಕನ.
ಅಪ್ಪ ಅಯ್ಯೋ ಹೋಗತ್ತ, ಏಟತಿ ಮಧ್ಯಾಹ್ನ ಆಗುತ್ತೋ ಏಟತಿ ಮಧ್ಯಾಹ್ನದ ಊಟ ಮಾಡ್ತೀನೋ ಅನ್ನಿಸ್ತೈತಿ. ಅವಾಗಿಂದ ಒತ್ತಾಕ್ ಒತ್ತಾಕು ನನಗಂತನು ಸುಸ್ತಾತಪ್ಪ. ಹಾ ಇವ್ರಂತೂ ಲಸ್ಮಕ್ಕನು ಗಂಗಿನೂನು ಹೋಗ್ತಾರ ಹಂಗೇನೆ ಜಲ್ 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 ಜಲ್ದು. ಈ ಗಂಗಿಗಾದ್ರೂ ಬೇಡ, ಲಸ್ಮಕ್ಕೊಂದಂತ ಅವಳದೇ ಹೊಲ ಅವಳದೇ ಅಡಿಕೆ ಗಿಡ ಅದಕ್ಕೆ ಜಲ್ ಜಲ್ದು ಆಗ್ತಾಳೆ. ಈ ಗಂಗಿ ಅವಳ ಜೊತೆಗೇನೆ ರಪ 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 ಓಡಾಡ್ತಾಳೆ. ನಿಧಾನಕ್ಕೆ ಹೋಗ್ಬೇಕು, ಕೂಲಿಯರು ಹೆಂಗೆ ಉಪಾಯವಾಗಿ ಬದುಕು ಮಾಡ್ತಾರೆ ಹಂಗ್ ಮಾಡ್ಬೇಕು. ಇವಳು ಗಂಗಿ ಮ್ಯಾಲ್ ಬಿದ್ದು ಮಾಡಕ್ ಹೋಗ್ತಾಳೆ. ಏನ್ ಗಂಗಿ ಚೆನ್ನಾಗ್ ಮಾಡ್ತಾಳಪ್ಪ ಅಂತನ ಕೂಲಿ ಕರಿಬೇಕಲ್ಲ ದಿನಾನ ಅದಕ್ಕೆ. ಹಾ ಹೇಳತ್ತ ಒಂದ್ಸಣ ಹೊತ್ತು ಕುಕ್ಕಬೇಕು, ಒಂದ್ಸಣ ಹೊತ್ತು ಒಂದ ಮಾಡಕ್ ಹೋಗ್ತಿ ಅಂತ ಹೋಗ್ಬೇಕು, ಒಂದ್ಸಣ ನೀರ್ ಕುಡಿಬೇಕಂತ ಹೋಗ್ಬೇಕು, ಒಂದ್ಸಣ ಹೊತ್ತು ಎರಡಕ್ಕಂತ ಹೋಗ್ಬೇಕು. ಹಂಗೇನೆ ಟೈಮ್ ಕಳಿಬೇಕು. ಅವಾಗ್ಲೇ ಮತ್ತೀಗ ನಾವು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗಕ್ಕಾಗೋದು. ಈಗ ಹಂಗೆ ಒಂದೀಟು ಗೊತ್ತಾಗಲ್ಲ, ಸುಮ್ಮನ ಮಾಡುತ್ತೆ ಹೊಲ್ದ ಹೊಲ್ದಾರ್ ಮಾಡ್ದಂಗೆ. ಹಾ ಹೊಲ್ದಾರ್ ಅಂದ್ರೆ ಅವ್ರು ಹೊಲ ಮಾಡ್ತಾರ ಅವರು. ಹಾ ನಮಗೇನ್ ನಮ್ದೇ ಹೊಲ, ನಮ್ಗೇನು ಟೈಮ್ ಆಗ್ಬೇಕಷ್ಟೇ. ಬೈನಾಗ ಐದುವರೆ ಆರು ಗಂಟೆ ಆಗ್ತಿದಂಗೆ ಮನೆಗೆ ಹೋಗೋದು ಅಷ್ಟೇನೆ. ಎಷ್ಟನ ಕೆಲಸ ಆಗ್ಲಿಳು ನಮ್ಗೇನಾಗ್ಬೇಕಾಗಿತ್ತಿ? ಹಾ ಅಲ್ವಾ? ಹಾ ಕೂಲಿಯರು ಎಲ್ಲರೂ ಹಿಂಗೆ ಮಾಡೋದು ಮತ್ತೀಗ. ಒಟ್ನಲ್ಲಿ ಟೈಮ್ ಕಳೀಬೇಕು, ಎಷ್ಟನ ಕೆಲಸ ಆಗ್ಲಿಳು ಏನು ತಲೆ ಕೆಡಿಸ್ಕೊಂಬಲ್ಲ ಕೂಲಿ ಆಳುಗಳು. ಹಾ ಯಾರೋ ಒಬ್ರು ನಿಯತ್ತಾಗಿ ನಮ್ ಗಂಗಿ ಅಂತಾರು ಮಾಡೋದು. ಹಾ ಎಲ್ಲ ಕೂಲಿ ಆಳುಗಳು ಅಷ್ಟೇನಿ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೆ ಗಂಗಿ, ನಿಮ್ಮ ಅತ್ತೆ ಆಲೆನೆ ತಟ್ಟಿಕೊಂಡು ಕುಕ್ಕ ಬಿಟ್ಟವಳು ಇಲ್ಲೇನಿ? ಹಾ ನೋಡ್ದ, ನಾವು ರಪ್ಪ ರಪ್ಪ ಬತ್ತಿದ್ರೆ ಇವಳು ನೋಡಿದ್ರೆ ಸೋಂಬೇರಿ, ಇಲ್ಲೇ ಕುಕ್ಕಂಡವಳೆ. ಇರು ಮಾಡ್ತೀನಿ. ಹಾ ಏ ಸಾಕಮ್ಮ, ಯಾಕೆ ಹಿಂಗ್ ಕುಕ್ಕಂಡಿದ್ಯಾ? ಹೋಗು ಜಲ್ಜಲ್ದು ತಟ್ಟಿ ತಗೊಂಡೋಗಿ ಗೊಬ್ಬರ ತುಂಬಿಸ್ಕೊಂಡು ಓದ್ಕೊಂಬರಕ್ ಹೋಗಿ ಜಲ್ಜಲ್ದು. ಯಾಕಾಲೆ ಹಿಂಗ್ ಕುಕ್ಕಂಡಿದ್ಯಾ? ಹಾ ಏನಾಗೈತಿ? ಎದ್ದಾಳ ಯಾಕೆ? ಅಯ್ಯೋ ಲಸ್ಮಕ್ಕ, ತಟ್ಟಿ ತಲೆ ಮೇಲೆ ಕಿಕ್ಕೊಂಡು ಮಾತಾಡ್ಬಾರ್ದು. ಹೋಗು ಗೊಬ್ಬರನ ಅಲ್ಲಿ ಯಾವ್ದನ ಗಿಡಕ್ಕೆ ಹಾಕ್ ಬರೋಗು. ಹಾ ಏನ್ ಹಂಗೆ ಆಡ್ತೀಯ? ಇನ್ನ ಎರಡು ದಿವಸ ಹೆಚ್ಚಾಗ್ಲೇಳು, ನಿಧಾನಕ್ಕೆ ಹಾಕಕ್ಕಾಗುತ್ತೆ ಗೊಬ್ಬರನ. ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು. ತಲೆ ಮೇಲೆ ಗೊಬ್ಬರ ಇಕ್ಕೊಂಡು ಯಾಕೆ ಮಾತಾಡ್ತೀಯ? ಹೋಗು. ಹಾಗೆ ಗಂಗಿ ಜಲ್ದಿ ಹಾಕ್ ಬರೋಗ್ರಿ.
ಏ ಸಾಕಮ್ಮ, ನಿನ್ನ ನೀನ್ ಏನ್ ಅನ್ಕೊಂಡಿದ್ಯಾ? ಏನ್ ಹಿಂಗ್ ಅಲ್ಕಿತ್ಕೊಂಡ್ ನಿಂತಿದ್ಯಲ್ಲ? ನಡಿ ಹೋಗಿ ತುಂಬ್ಕೊಂಬರಕ್ ಹೋಗಿ, ಗೊಬ್ಬರನ ತುಂಬಿಸ್ಕೊಂಡು ಹೊತ್ಕೊಂಬರಕ್ ಹೋಗಿ. ಎದ್ದು. ಏನ್ ಕೂಲಿ ಬಂದಿದ್ಯಾ ಏನೋ, ಇಲ್ಲಿ ಆಟ ಆಡಕ್ ಬಂದಿದ್ಯಾ? ಅಯ್ಯೋ ಏ ಲಸ್ಮಕ್ಕ, ಒಂದಿಟ್ಟು ಸಾಕದಂಗಾತು, ಅದಕ್ಕೆ ಕುಕ್ಕಂಡೆ ಅಷ್ಟೇನಿ. ಹಾ ನಡೀರಿ ಹೋಗೋಣ, ನೀವು ಜೊತೆಗೆ ಬರ್ಲಿ. ಏ ಹೋಗೋಣ ಮೂವರು ಒಂದೇ ಸಲ ಅಂತನ ಕುಕ್ಕಂಡೆ. ಹಾ ಅಲ್ಲ ಕಣೆ, ಮಧ್ಯಾಹ್ನಕ್ಕೆ ಊಟ ತಂದಿದ್ದಿ ತಾನೇ? ತಂದಿದ್ದೀನಮ್ಮ ತಾಯಿ, ಇನ್ನು ಮಧ್ಯಾಹ್ನ ಆಗಿಲ್ಲ, ಎದ್ದಾಳ ಮ್ಯಾಕೆ. ಹಾ ಮಧ್ಯಾಹ್ನ ಆದ್ಮೇಲೆ ಹೋಗೋಣ ಊಟಕ್ಕೆ. ಇನ್ನು ಏಟದ್ ಬೇಕೆ ಮಧ್ಯಾಹ್ನ ಊಟ ಮಾಡಕ್ಕೆ? ಅಯ್ಯೋ ನನ್ಗೆ ಈಗಲೇ ಹೊಟ್ಟೆ ಸಿತೈತೆ ಕಣೆ ಲಸ್ಮಕ್ಕ, ನಡೀರಿ ಉಂಡು ಬರೋಣ. ಉಂಡು ಬಂದ್ಬಿಟ್ಟು ಜಲ್ ಜಲ್ ಒತ್ತಾಕನ. ಹಾ ಈಗ ಹೊಟ್ಟೆ ಹಸ್ತೈತೆ ನೋಡು, ಅದಕ್ಕೆ ಓಡಾಡಕ್ಕೆ ಶಕ್ತಿ ಇಲ್ಲ. ಹಾ ಶಕ್ತಿ ಇಲ್ಲ, ನಾವು ಒತ್ತಾಕ್ತಿಲ್ವೇನೆ? ನಾನು ಗಂಗಿನ ಒತ್ತಾಕ್ತಿದ್ದಿ ತಾನೆ? ಎದ್ದು ನಡಿ. ಹಾ ನಾವಾಲೇನೆ ಹತ್ತು ತಟ್ಟಿ ಒತ್ತಾಕಿದೀವಿ, ನೀನಿನ್ನ ಎಷ್ಟು ತಟ್ಟಿ ಒತ್ತಾಕಿದಿ ಹೇಳು? ಹಾ ಐದ ಆರು ತಟ್ಟಿ ಒತ್ತಾಕಿದ್ಯಾ ಅಷ್ಟೇನೆ. ಅಯ್ಯೋ ಇಲ್ಲ ಕಣೆ, ನನ್ನವು ಹನ್ನೆರಡಾಗೆ ವಾಲೇನೆ. ಹಾ ನಿಮಗಿನ್ನ ಎರಡು ಜಾಸ್ತಿ ಒತ್ತಾಕಿದೀನಿ, ಅದಕ್ಕೆ ಕುಕ್ಕೊಂಡಿರೋದು. ಅತ್ತೆ ಯಾಕೆ ಸುಮ್ಮನೆ ಬಿಲ್ಡಪ್ ಬಿಡ್ತೀರಾ? ಹಾ ನಾವಾಲೇನೆ ಒಂದು ಹದಿನೈದ ಹದಿನಾರೇನೋ ಒತ್ತಾಕಿದೀವಿ ಅನ್ಸುತ್ತೆ. ನೀನಿನ್ನ ಹತ್ತ ಹನ್ನೊಂದ ಆಗಿರ್ಬೇಕು ನೀನು. ಎದ್ದಾಳು ಜಲ್ ಜಲ್ದು. ಸುಮ್ಮನಿರ ಗಂಗಿ, ನಿನ್ಗೆ ಎಣಿಸ್ಕೊಂಬಕ್ ಗೊತ್ತಾಗಲ್ಲ. ನಾನು ನಿಮ್ಗಿನ್ನ ಸ್ಯಾನೇನೆ ಒತ್ತಾಕಿದೀನಿ ಒಂದೆರಡು ತಟ್ಟಿನ. ಹಾ ನಿನ್ಗೆ ಯಾವ್ದು ಗೊತ್ತಾಗಲ್ಲ ಏನೂ ಇಲ್ಲ, ಸುಮ್ಮನೆ ನಡಿ ಜಲ್ ಜಲ್ದ. ಹಾ ಹೌದಾ, ನಮ್ಮಯ್ಯಪ್ಪ ಎಲ್ಲಾರ್ದು ಎಣಿಸ್ಕೊಂಡೈತಿ. ಹಾ ಲೆಕ್ಕ ಕೊಡುತ್ತೆ, ನಡಿಯಲ್ಲಿ ಎಷ್ಟೆಷ್ಟು ಎಣಿಸ್ಕೊಂಡಿದ್ಯಾ ಅಂತನ ಕೇಳಿ ನಡಿ, ಗೊತ್ತಾಗುತ್ತೆ. ಹಾ ಎದ್ದು ನಡಿ ಜಲ್ ಜಲ್ದು. ಬರೇನೆ ಮಧ್ಯಾಹ್ನ ಯಾವಾಗ ಆಗುತ್ತೆ, ಉಂಬಕ್ಕೆ ಯಾವಾಗ ತತ್ತೀಯ, ಏನ್ ತಂದಿದ್ಯಾ ಊಟಕ್ಕೆ, ಬರೇ ಇದೇ ಆಯ್ತು ನಿಂದು. ಹಾ ಅದೆಲ್ಲ ಬೇಕಾಗಿಲ್ಲ. ಇವತ್ತು ಪೂರ್ತಿ ಬೈಗಾಗವಷ್ಟರಲ್ಲಿ ಒಂದ ಎಷ್ಟು ನಲ್ವತ್ತಟ್ಟಿನಾದ್ರೂ ಗೊಬ್ಬರ ಒತ್ತಾಕ್ಬೇಕು. ಹಂಗಿದ್ರೆ ಮಾತ್ರನೇ ಪೂರ್ತಿ ಕೂಲಿ ಕೊಡೋದು, ಇಲ್ದಿದ್ರೆ ನಿನಗೆ ಅರ್ಧನೇ ಕೊಡೋದು. ಹುಷಾರು ನೋಡೆ ಗಂಗಿ, ಅರ್ಧನೇ ಕೂಲಿ ಕೊಡೋದು. ನಿಮ್ಮ ಅತ್ತೆ ನನ್ನ ಹಿಂಗ್ ಸೋಂಬೇರಿತನ ಮಾಡಿ ಅಲ್ಲೆಲ್ಲ ಕುಕ್ಕಮದು ಅಂತ ಹೇಳಿ ಒತ್ ಕಳೆದ್ರೆ ಅಷ್ಟೇನೆ, ಹಂಗೆ ಮಾಡ್ತೀನಿ. ಹಾ ಇದೇನಿಲ್ಲ ಸ್ಪಕ್ಕ, ಇಷ್ಟೇ ತಟ್ಟಿ ಒತ್ತಾಕ್ಬೇಕಂತ ನೀನು ಹಿಂಗ್ ಎರೆ ಕೊಯ್ದಂಗೆ ಹೇಳಿರೆ? ಹಾ ಎಲ್ಲರ ಹೊಲ್ದಾಗನು ಯಾರು ಏನು ಹಿಂಗ್ ಲೆಕ್ಕ ಇಕ್ಕೆ ಮಲ್ಲಮ್ಮ, ಎಷ್ಟು ತಟ್ಟಿ ಒತ್ತಾಕ್ಯವ್ರೆ, ಅವ್ರ ಎಷ್ಟು ಒತ್ತಾಕ್ಯವ್ರೆ, ಇವ್ರ ಎಷ್ಟು ಒತ್ತಾಕ್ಯವ್ರೆ ಅಂತಾನೆ. ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಗ್ಬೋದು, ಒಂದ್ ತಟ್ಟಿ ಎರಡು ತಟ್ಟಿನ. ಹಾ ನಡಿ ನಡಿ ಸುಮ್ಮನೆ ನೀನಂತೂನು. ಅದು ನನಗೂ ಗೊತ್ತೈತೆ, ನಾನು ಒತ್ತಾಕಿದೀನಿ, ಯಾರಿಗೂ ಏನ್ ಲೆಕ್ಕ ಇಕ್ಕಲ್ಲ. ಅದೇ ನಿಮ್ಮಂತ ಸೋಂಬೇರಿಗಳು ಬಂದ್ರೆ ಹಿಂಗೆ ಮತ್ತೀಗ ಇಷ್ಟೇ ಒತ್ತಾಕ್ಬೇಕು ಅಂತನ ಕೊಡ್ಬೇಕು ನಿಮಗೆ. ನಾನು ಬಾಯಿ ತಪ್ಪಿ ಹೇಳ್ದೆ ಯಾವಾಗಲೇ ನಲ್ವತ್ತಂತನ, ನಲ್ವತ್ತಲ್ಲ ಒಂದ್ ಅರವತ್ತು ಎಪ್ಪತ್ತಾದ್ರೂ ತಟ್ಟಿನ ಒತ್ತಾಕ್ಬೇಕು ಗೊಬ್ಬರನ. ಹಾ ಎದ್ದಳ ಎದ್ದಳ ಜಲ್ ಜಲ್ದ, ಒಂಬಕ್ ಮಾತ್ರ ಕೇಳ್ತೀಯ. ಅಯ್ಯೋ ಅಯ್ಯೋ ಅಯ್ಯೋ, ಅರವತ್ತು ಎಪ್ಪತ್ತು ತಟ್ಟಿನ ಒಬ್ಬೊಬ್ರ ಅಥವಾ ಹೋಸರು ಸೇರಿನಾ? ಅಯ್ಯೋ ಅತ್ತೆ, ಮತ್ತಿನ್ನೇನು, ಏನ್ ದೂರನ ಐತೆ, ಏನೋ ಒಂದ್ ಕಿಲೋಮೀಟರ್ ಏನೋ ಸ್ವಲ್ಪ ದೂರ ಹೋಗಿ ಒತ್ಕೊಂಡ್ ಬರ್ಬೋದಮ್ಮ ಜಲ್ ಜಲ್ದ. ಹಾ ನೀನಂತೂನು ನಡಿ ನಡಿ ಜಲ್ ಜಲ್ದು, ನಡಿಯೇ ಜಲ್ ಜಲ್ದು ಸಾಕಮ್ಮ. ಅಯ್ಯೋ ಇನ್ನು ಯಾವ ಮಧ್ಯಾಹ್ನ ಆಗುತ್ತಪ್ಪ? ಈಗ ಎಷ್ಟು ತಟ್ಟಿ ಒತ್ತಾಕಿದೀನೋ ಸಾಕಮ್ಮ, ಲೆಕ್ಕ ಇಟ್ಕೊಂತೀನಿ ಇವಾಗಿಂದನ. ಈಗಲಿಂದನಾದ್ರೂ ನೀನು ಒತ್ತಾಕ್ಲೇಬೇಕು.
ಅರವತ್ತು ತಟ್ಟಿ ಒತ್ತಾಕ್ಬೇಕು. ಹಾ ಗೊತ್ತಾಯ್ತಾ? ಈಗಿಂದನ ಇವಾಗ ಇಷ್ಟೊತ್ತು ಮಾಡಿರೋದು ಒಂದತ್ತು ತಟ್ಟಿ ಹನ್ನೊಂದು ತಟ್ಟಿ ಒತ್ತಾಕಿದ್ಯಾ, ಈಗ್ಲಿಂದನ ಅರವತ್ತು ತಟ್ಟಿ ಒತ್ತಾಕ್ಬೇಕು. ಅರವತ್ತ? ಅಯ್ಯಯ್ಯಪ್ಪ, ಈಗ ಆಲೇನೆ ಹೊತ್ತಾಗೈತೆ ಅರವತ್ತರಾಗೆ ಹತ್ತಾಕಾಳಿ, ಇನ್ನು ಐವತ್ತು ತಟ್ಟಿ ಅನ್ನು. ಹಾ ಆಯ್ತು, ಐವತ್ತು ತಟ್ಟಿನೇ ಆಗ್ಲೇಳು ಒತ್ತಾಕ್ಬೇಕು. ಐವತ್ತು ತಟ್ಟಿ ಒತ್ತಾಕಿರೇನೆ ಇನ್ ಸಾಯಂಕಾಲ ತಕನ ನಿನಗೆ ಪೂರ್ತಿ ಕೂಲಿ ಕೊಡೋದು, ಇಲ್ಲಾಂದ್ರೆ ಅರ್ಧಾನೆ. ಹಾ ಆಯ್ತು ಬಾರಿ ತಾಯಿ, ಒತ್ತಾಕ್ತೀನಿ. ಅಯ್ಯೋ ಅಯ್ಯೋ ಯಾಕಂಗಾಡ್ತೀಯಮ್ ನೀನಂತೂ? ಮತ್ತೆ ಆಡ್ದಿದ್ರೆ ನಿನ್ನಂತಳ್ತಾಗೆ ಬದುಕು ಮಾಡ್ಸಕ್ಕಾಗುತ್ತೆ. ಹಾ ನಡಿ ನಡಿ.
ಆರ್ ಸಾಕಮ್ಮೋ ಜಲ್ ಜಲ್ದು. ಅಯ್ಯ ಅವರ ವಾಲೇನೆ ಹದಿನಾರು ಹದಿನೇಳು ತಟ್ಟಿ ಒತ್ತಾಕವ್ರವ್ರು, ನೀನಿನ್ನ ಹತ್ತ ಹನ್ನೊಂದು ತಟ್ಟಿನ ಹಾಕಿದ್ಯಾ ಅಷ್ಟೇನೆ. ಬಾ ಬಾ ಜಲ್ ಜಲ್ದು ತಾಂಬ ತಟ್ಟಿನ.
ಅಯ್ಯೋ ತಾಳ್ತೀನಪ್ಪ, ತಗ ತುಂಬು ಜಲ್ ಜಲ್ದು. ಹಾ
ಬರ್ರಿ ಬರ್ರಿ ಒತ್ಕ ಬರ್ರಿ.
ಅವಳು ಸಾಕಮ್ಮಿಲ್ಗೋದ್ಲೆ ಇಲ್ಲಿ ಮುಂದಿದ್ದವಳು. ಸಾಕಮ್ಮ ಸಾಕಮ್ಮ ಬಾರಿ ಒತ್ಕೊ ಬಾರಿ. ಅಯ್ಯೋ ನೀನು ಒತ್ಕೊಳ್ಳಿಲ್ಲ ಲಸ್ಮಕ್ಕ, ನಾನು ಕೊನೆಗೆ ಒತ್ಕೊಂತೀನಿ. ಆ ಸುಮ್ಮನೆ ಬಾ. ಓಹೋ ನೀನು ಆಟ ಆಡಬೇಡ ಇಲ್ಲಿ, ಹೇಳಿದ್ದು ಗೊತ್ತಾಯ್ತು ತಾನೆ. ಬಾ ಬಾ ಜಲ್ ಜಲ್ದು ಒತ್ಕೊ ಬಾ, ಒತ್ಕೊಂಡು ಒತ್ತಾಕ್ ಬರ್ಬಾ ಜಲ್ ಜಲ್ದು. ಹಾ ಅತ್ತೆ ಸೋಂಬೇರಿತನ ಮಾಡಬೇಡ. ಹಾ ಅದೇ ರೂಢಿ ಆಗುತ್ತೆ. ಸುಮ್ಮನ ನಡಿ ಒತ್ಕ ನಡಿ, ನಾವಿಬ್ರು ಅಲ್ಲೇ ಎರಡ್ ಸಲ ಒತ್ತಾಕ್ ಬಂದ್ವಿ, ನೀನಿನ್ನ ಅಲ್ಲಿ ಕುಕ್ಕೊಂಡು ಮಾತಾಡ್ತಿದ್ದೆ. ನಡಿ ನಡಿ, ನೀನ್ ಮೊದ್ಲು ಬಂದಳು, ಮೊದ್ಲು ಒತ್ಕ ನಡಿ. ಅಯ್ಯೋ ನನಗೆ ವರ್ಷಪ್ಪ ಮೊದ್ಲು, ನಾನೇ ಒತ್ಕೊಂಡು ಹೋಗ್ತೀನಿ. ತೀರಾನ ನಾನೇ ಒಂದ್ ತಟ್ಟಿ ಸ್ಯಾನೆ ಒತ್ತಾಕ್ತೀನಿ. ಹಾ ಇವ್ರು ಒತ್ತಾಕ್ತ ಒತ್ಕಮಲ್ವಂತೆ ಮೊದ್ಲು ಮೊದ್ಲು. ಈ ಗಂಗಿನೂ ಹೊಲ್ದಾರ ಹೇಳ್ದಂಗೆ ಹೇಳಕ್ ಬರ್ತಾಳೆ ನನಗೆ, ಸುಮ್ಮನೆ ಇರೋಣ ಅಂಬಲ್ಲ.
ಬರ್ರಿ ಬರ್ರಿ ಜಲ್ ಜಲ್ ಓದ್ಕೊಂಡು ಹೋಗ್ಬರ್ರಿ.
ವರ್ಷಣ್ಣ ನನ್ಗೆ ತಟ್ಟಿನ.
ಈ ಹೆಂಗಸರು ಯಾವಾಗ ಬರ್ತಾರಪ್ಪ? ಈ ಸಾಕಮ್ಮ ಬರಂಗೆ ಇಲ್ಲ. ಹಾ ಬಿಡಲ್ಲ ಇರು, ಸಾಯಂಕಾಲ ಕತ್ಲಾದ್ರೂ ಬಿಡಲ್ಲ. ಈ ಗೊಬ್ಬರ ಆಗದಿದ್ರೆ. ಹಾ ಅರ್ಧನೂ ಮುಗ್ದಿಲ್ಲ, ಮಧ್ಯಾಹ್ನ ಆತು ಆಲೇನೆ. ಇದ್ಯಾಕೆ ಸಾಕಮ್ಮ ಬರಿಗೈಯಾಗ ಬರ್ತಾ ಇದೆಯಾ ತಟ್ಟಿಯಲ್ಲಿ? ಗೊಬ್ಬರ ಹಾಕಿ ತಟ್ಟಿ ತರ್ಬೇಕು ತಾನೆ.
ಅಯ್ಯೋ ಸೀನಪ್ಪ, ಟೈಮ್ ಆತು, ಮಧ್ಯಾಹ್ನ ಉಂಬಕ್ ಹೋಗೋಣ ಬರ್ರಿ. ಹಾ ನಿನ್ಗೇನು ಹೊಟ್ಟಸ್ತೈತ ಇಲ್ವೋ? ನನ್ಗಂತೂ ಹೊಟ್ಟಸ್ತೈತಪ್ಪ, ಹಂಗೇನೆ ಆಗಲ್ಲ. ಇನ್ಮೇಲೆ ನನ್ಗಂತೂ ಒತ್ತಾಕಕ್ಕಾಗಲ್ಲ. ಉಂಡ ಮೇಲೆ ಜಲ್ ಜಲ್ ಒತ್ತಾಕ್ತೀನಿ ನಾನು. ಉಣ್ಬೇಕು ಇವಾಗ ಮಧ್ಯಾಹ್ನ ಊಟ ಉಂಬನ್ ಬರ್ರಿ. ಹಾ
ಊಟ ಮಾಡ್ಬೇಕಾ? ಇನ್ನು ಅರ್ಧನೂ ಆಗಿಲ್ವಲ್ಲ ಸಾಕಮ್ಮ, ಇನ್ನೊಂದು ಗಂಟೆ ಒತ್ತಾಕುವ, ಆಮೇಲೆ ಉಣ್ವೆ ಅಂತೆ.
ಅತ್ತೆ ತಟ್ಟಿ ಎಲ್ಲತ್ತೆ, ಯಾಕೆ ಅಲ್ಲೇ ಬಿಟ್ಟು ಬಂದಿದ್ಯಾ ತಟ್ಟಿನ? ತಾಂಬರ್ಬೇಕು ತಾನೆ. ಏ ಲಸ್ಮಕ್ಕ, ಮಧ್ಯಾಹ್ನ ಆತು ಬರ್ರಿ ಊಟಕ್ಕೆ ಹೋಗೋಣ. ಉಂಡ್ಮೇಲೆ ನಾನೊಂದಿಟ್ಟು ಜಲ್ ಜಲ್ ಒತ್ತಾಕ್ತೀನಿ. ನನ್ಗೆ ಯಾಕೆ ಇವಾಗ ಹೊಟ್ಟಸ್ ಬಿಟ್ಟೈತೆ, ಬಾ ಉಂಡು ಬರೋಣ. ಹಾ ಉಂಡ್ಮೇಲೆ ನೋಡು ಹೆಂಗ್ ಒತ್ತಾಕ್ತೀನಿ ಅಂತನ. ನೀವು ಒಂದ್ ತಟ್ಟಿ ಒತ್ತಾಕಿದ್ರೆ ನಾನು ಎರಡ ತಟ್ಟಿನ ಗೊಬ್ಬರ ಒತ್ತಾಕಿರ್ತೀನಿ. ಇದನ್ನೆಲ್ಲನ ಬೈಗಾಗ ಹೊಟ್ಟಿದ್ಗೆ ಮುಗ್ಸೇ ಹೋಗೋಣ ಬಾ. ಹಾ ಏನ್ ಚಿಂತೆ ಮಾಡ್ಬೇಡ, ಮೊದ್ಲು ಊಟ ಮಾಡ್ಬೇಕಮ್ಮ. ಹೌದಾ, ನೀನ ಈ ಮಾತು ಹೇಳ್ತಾ ಇರೋದು? ಸರಿ ನಮ್ಮ ಆಯ್ತು ನೋಡೋಣ ನಡಿ. ಹಾ ಅದ್ ಯಾವಾಗ ಮುಗಿಸ್ತೀಯ ಏನು ಅಂತಾನ. ಹಾ ನೀನ್ ಹಿಂಗ್ ಹೇಳಿದ್ಯಾ ಅಂದ್ಮೇಲೆ ನಮ್ಮ ಹೊಲ್ದ ಕೆಲಸ ಆದಂಗೇನೆ. ಹಾ ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗತ್ತೆ? ಒಟ್ಟಸ್ತೈತಿ ಅಂದ್ರೆ ಉಂಡೆ ಆಮೇಲೆ ಒತ್ತಾಕಕ್ಕಾಗುತ್ತೆ. ಗಂಗಿ ತಟ್ಟಿ ಇಕ್ಕಿ ಅಲ್ಲಿ ನಡಿ, ಮಾವಿನ ಮರದಡೆಗೆ ಬುತ್ತಿ ಇಕ್ಕಿದೀನಿ, ಅಲ್ಲೇನೆ ಕೈ ಕಾ ಕೈ ಕಾಲು ತೊಳ್ಕೊಂಡು ಕುಕ್ಕಳ್ರಿ, ತುಂಬಾ ಕಿಕ್ಕಂತೀನಿ ರೀ. ನೀವು ಅಷ್ಟೇ ಕೈ ಕಾಲು ತೊಳ್ಕೊಂಡು ಬರ್ರಿ ಅಲ್ಲಿಗೆ, ಊಟ ಮಾಡೋಣ. ಊಟ ಮಾಡ್ಬಿಟ್ಟು ಆಮೇಲೆ ಗೊಬ್ಬರನ ಒತ್ತಾಕಕ್ಕಾಗುತ್ತೆ. ಸರಿ ಹೇ ನಡಿ ಹೋಗೋಣ ಜಲ್ದಿ.
ಊಟ ಅಂದ ತಕ್ಷಣ ನಾ ಹೆಂಗ್ ಹೋಗ್ತಾಳ ನೋಡು ನಿಮ್ಮ ಅತ್ತೆ. ಹಾ, ನಡಿಯಮ್ ಗಂಗಿ, ಹೋಗ ನಾವು. ಅಕ್ಕಮ್ಮ, ಮಧ್ಯಾಹ್ನ ಮೇಲೆ ಇರೋದು ನಿನಗೆ. ಹಾ, ನೋಡು ಎಷ್ಟು ಒತ್ತಾಕ್ಬೇಕು ಅಂದ್ರೆ ಕುಕ್ಕಮ್ಮಕ್ಕು ಬಿಡಲ್ಲ, ಹಂಗ್ ಮಾಡ್ತೀನಿ. ಏನೋ ಇಷ್ಟತ್ತು ತಿಳ್ಕೊಂಡ್ ಮಾಡ್ತಾಳೆ ಅಂತ ಸುಮ್ಮನಿದ್ದೆ. ಮಧ್ಯಾಹ್ನ ಮೇಲೆ ಇರೋದು ಉಂಡ ಮೇಲೆ. ಹಾ, ಊಟ ಆದ್ಮೇಲೆ ಮಾಡ್ತೀನಿ, ಊಟ ಆದ್ಮೇಲೆ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ, ಊಟಕ್ಕೆ ಇಕ್ತೀನಿ, ಆಮೇಲೆ ಮಾಡ್ದಿದ್ರಲ್ವೇ ಇರೋದು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.